ನಮಸ್ಕಾರ. ನಾವು ಚೆನ್ನಾಗಿ ಓದ್ತೀವಿ, ಓದಿ ಒಳ್ಳೆ ಕೆಲ್ಸಕ್ಕೆ ಸೇರ್ತೀವಿ, ಒಳ್ಳೆ ಗೌರ್ಮೆಂಟ್ ಜಾಬ್ ಅಥವಾ ಅಧಿಕಾರ ಇರ್ತಕ್ಕಂಥ ಒಂದು ಕೆಲ್ಸಕ್ಕೆ ಸೇರ್ತೀವಿ. ಸೇರಿದ ನಂತರ ನಾವು ನಮ್ಮ ಜೀವನದಲ್ಲಿ ಒಂದು ಸಂತೃಪ್ತಿ ವಲಯಕ್ಕೆ ಬಂದ್ಬಿಡ್ತೀವಿ. ಇನ್ನು ಓದ್ತೀವಿ, ಫಾರಿನ್ಗೆ ಹೋಗ್ತೀವಿ, ಅಲ್ಲಿ ಕೆಲಸ ಮಾಡ್ತೀವಿ, ಸಾಕಷ್ಟು ದುಡ್ಡನ್ನು ಜಮಾಯಿಸ್ತೀವಿ, ಸಂಪತ್ತನ್ನು ಸಂಗ್ರಹ ಮಾಡ್ಕೊಂಡು ಬರ್ತೀವಿ. ಅದರಿಂದ ನಮ್ಮ ಜೀವನದಲ್ಲಿ ಸುಖ ಕಾಣಕ್ ಬಯಸ್ತೀವಿ. ಇನ್ನು ಕೆಲವೊಬ್ರು ಬಿಸ್ನೆಸ್ ಮಾಡ್ತಾರ, ಒಳ್ಳೆ ಬಿಸ್ನೆಸ್ ಮಾಡಿ ಬೆಳೆದು ಸಾಕಷ್ಟು ಸಂಪತ್ತನ್ನು ಸಂಗ್ರಹಿಸ್ತಾರೆ. ಅದರಿಂದ ಅವ್ರ ಬದುಕಿನಲ್ಲಿ ಸುಖ ಕಾಣಲು ಪ್ರಯತ್ನಿಸ್ತಾರೆ. ಇನ್ನು ಕೆಲವು ಜನ ಇರ್ತಾರ, ರಾಜಕಾರಣದಲ್ಲಿ ತೊಡಗಿಸಿಕೊಂಡು ಅಧಿಕಾರವನ್ನ ಹಿಡಿದು ಅವರು ಸಾಕಷ್ಟು ಅಧಿಕಾರ ಗಳಿಸ್ತಾರ, ಸಂಪತ್ತನ್ನು ಗಳಿಸ್ತಾರ, ಅದರಲ್ಲಿ ಅವನ ಜೀವನದ ಸಂತೋಷವನ್ನ ಕಾಯಕ್ ನೋಡ್ತಾರ. ಆದ್ರೆ ಇದು ಯಾವುದೂ ಜೀವನದ ಸಾಧನೆ ಅಲ್ವೇ ಅಲ್ಲ. ಜೀವನದ ಸಾಧನೆ ಅಂದ್ರೆ ಇದು ಮೊದಮೊದಲು ಸರಿ, ಜೀವನದ ಆರಂಭಿಕ ಹಂತದಲ್ಲಿ ಇದು ಸಾಧನೆಗೆ ಸರಿ. ನಾವು ಉನ್ನತವಾಗಿ ಅಭ್ಯಾಸ ಮಾಡಿ ಒಳ್ಳೆ ಉದ್ಯೋಗಕ್ಕೆ ಸೇರ್ಬೇಕು, ಸಂಪತ್ತನ್ನ ಸಂಗ್ರಹಿಸಬೇಕು, ಅಧಿಕಾರವನ್ನ ಗಳಿಸ್ಬೇಕು, ಇದು ಸರಿ ಇಲ್ಲ ಅಂತಲ್ಲ. ಆದ್ರೆ ಇದೇ ಜೀವನದ ಸಾಧನೆ ಅಲ್ಲ. ಇದು ಜೀವನ ನಿರ್ವಹಣೆಗಾಗಿ ಬೇಕಾಗಿರುವ ಅವಶ್ಯಕ ವಿಚಾರ ಅಷ್ಟೇ. ನಮ್ಮ ಜೀವನ ಸರಿಯಾಗಿ ನಡಿಬೇಕಂದ್ರೆ ಇದು ಬೇಕು. ಆದ್ರೆ ಇದೇ ಜೀವನದ ಸಾಧನೆ ಅಲ್ಲ. ಜೀವನ ಸಾಧನೆ ಬೇರೆನೇ. ನಾವು ಎಷ್ಟೇ ಸಂಪತ್ತು ಗಳಿಸ್ಲಿ, ಎಷ್ಟೇ ಅಧಿಕಾರ ಗಳಿಸ್ಲಿ, ನಮ್ಮ ಜೀವನದಲ್ಲಿ ಸಂತೃಪ್ತಿ ಎನ್ನುವುದು ಬಂದಂಗಾಗಿರ್ತದ, ಆದ್ರೆ ನಿಜವಾಗ್ಲೂ ಬಂದಿರಲ್ಲ. ಮೊದಮೊದಲು ನಾವು ಅಧಿಕಾರಕ್ಕೆ ಸೇರಿದಾಗ, ಮೊದಲು ಮೊದಲು ಸಂಪತ್ತಿನ ಸಂಗ್ರಹ ಮಾಡಿಕೊಂಡಾಗ ನಮ್ಗನ್ನಿಸ್ತ ನನಗ ಜೀವನದಲ್ಲಿ ಸಂತೃಪ್ತಿ ಇವುಗಳಿಂದ ಸಿಗ್ತಾ ಇದೆ ಅಂತೇಳಿ. ಆದ್ರೆ ಬಹುಬೇಗನೆ ನಾವು ನಿರಾಶೆ ಒಳಗಾಗ್ತೀವಿ. ಆ ಅಧಿಕಾರದಿಂದಲೂ ಜೀವನದಲ್ಲಿ ಸಂತೃಪ್ತಿ ಇರೋದಿಲ್ಲ, ಆ ಸಂಪತ್ತಿನಿಂದಲೂ ಕೂಡ ಜೀವನದಲ್ಲಿ ಸಂತೃಪ್ತಿ ಇರುವುದಿಲ್ಲ. ಜೀವನಕ್ಕೆ ಸಂತೃಪ್ತಿ ತಂದುಕೊಡುವುದೇ ನಿಜವಾದ ಸಾಧನೆ. ಅದು ಯಾವ್ದಪ್ಪ ಅಂತಂದ್ರ, ನಾವು ಮನೆಗೆ ಬಂದ್ರೆ ನೆಮ್ಮದಿಯ ನಿದ್ರೆ ನಮಗ್ ಸಿದ್ದು ಅಂತ ಮನೆಯ ನಿರ್ಮಾಣ ನಮ್ಮಿಂದ ಆಗಿರೋದು. ಹೊರಗಿನ ಒತ್ತಡಗಳು, ಟೆನ್ಷನ್ಗಳು ಮನೆಯೊಳಗೆ ಬರಬಾರ್ದು. ಆ ರೀತಿ ನಾವು ಬ್ಯಾಲೆನ್ಸ್ ಮಾಡಿರ್ಬೇಕು. ನಮ್ಮ ಕೆಲಸ ಕ್ಷೇತ್ರದಲ್ಲಿರ್ತಕ್ಕಂಥ ಒತ್ತಡಗಳು ಮನ್ಯಾಗ ಬರಬಾರ್ದು. ಮನೆ ಅಂದ್ರೆ ಅದು ನೆಮ್ಮದಿಯ ನೆಲೆ. ಮನೇಲಿ ಆರಾಮ್ ಇರಂತಂದು ಇದ್ದೆವು, ನೆಮ್ಮದಿಯ ನೆಲೆಯಲ್ಲಿ ಇತ್ತು, ನೆಮ್ಮದಿಯ ನಿದ್ರೆ ನಮ್ಗೆ ಸಿಗ್ತಿತ್ತು. ಅದನ್ನು ಕೂಡ ಒಂದು ಸಾಧನೆ.
ಸಂಸಾರದಲ್ಲಿ ಸುಖ ಇರಬೇಕು. ನಾವು ನಮ್ಮ ಗಮನ ಎಲ್ಲ ನಮ್ಮ ಅಧಿಕಾರಕ್ಕಾಗಿ, ಸಂಪತ್ತಿನ ಸಂಗ್ರಹಕ್ಕಾಗಿ ಹೊರಗಡೆ ಕೊಟ್ಟಿರ್ತೀವಿ, ಮನೆ ಕಡೆ ಕೊಟ್ಟಿರಲ್ಲ. ಹಂಗಾಗಿ ಮನೆಯೊಳಗಿನ ಸಂಬಂಧಗಳು ಬಿರುಕು ಬಿಟ್ಟಿರ್ತಾವ. ಮ್ಯಾಗ ಮ್ಯಾಗ ಒಂದಾಗಿರ್ತೀವಿ, ಒಳಗೊಳಗಲ್ಲಿ ಅನ್ಯೋನ್ಯತೆ ಅನ್ನೋದು ಕಡಿಮೆ ಆಗಿರುತ್ತೆ. ಹಂಗಾಯ್ತು ಅಂತಂದ್ರೆ ಯಾ ಸಂಪತ್ತಿದ್ರೂ ಉಪಯೋಗ ಇಲ್ಲ, ಯಾ ಅಧಿಕಾರ ಇದ್ರೂ ಉಪಯೋಗ ಇಲ್ಲ. ಹೆಂಗಿರ್ಬೇಕಂದ್ರೆ ಸಂಸಾರದಲ್ಲಿ ಸುಖ ಇರಲು, ಒಬ್ಬರಲ್ಲಿ ಒಬ್ಬರು ಅನ್ಯೋನ್ಯತೆ ಇರಬೇಕು, ಪರಸ್ಪರರಿಗೆ ಸಮಯ ಕೊಡುವಂತಿರ್ಬೇಕು. ಕುಟುಂಬದಲ್ಲಿ ನಾವು ನಮ್ಮ ಕುಟುಂಬಸ್ಥರಿಗೆ ಸಮಯವನ್ನು ಕೊಡುವಷ್ಟು ಒಂದು ಅವಕಾಶ ನಮಗಿರ್ಬೇಕು. ಅಷ್ಟಿತ್ತು ಅದು ಕೂಡ ಒಂದು ಸಾಧನೆನೇ. ಅಂದ್ರೆ ಇದೆಲ್ಲ ಯಾವಾಗಂದ್ರ ನಾವು ಅಧಿಕಾರ ಗಳಿಸಿದ ನಂತರ, ಸಂಪತ್ತನ್ನ ಗಳಿಸಿದ ನಂತರನೂ ಕೂಡ ಇದು ಉಳಿಸ್ಕೊಂಡು ಹೋಗಿರ್ಬೇಕು. ಏನೋ ಗಳಿಸ್ಲಾರ್ದೆ ಇದು ಉಳಿಸ್ಕೊಂಡು ಹೋದ್ರೂ ಉಪಯೋಗ ಇಲ್ಲ. ಈ ಕಡೆ ಈಗ ಒಂದಿಷ್ಟು ನಾವು ನಮ್ಮ ಜೀವನದಲ್ಲಿ ನಾವು ಯುವಾವಸ್ಥೆಯಿಂದ ಆ ಹೊರಬಂದಾಗ ಒಂದು ಉದ್ಯೋಗದಲ್ಲಿರ್ಬೇಕು, ಒಂದು ಅಧಿಕಾರದಲ್ಲಿರ್ಬೇಕು, ನಾವು ಒಂದು ಗಳಿಕೆಯನ್ನು ಮಾಡುವ ಸಾಮರ್ಥ್ಯ ನಮಗಿರ್ಬೇಕು. ಇದ್ದಾಗ ಮಾತ್ರ ಕುಟುಂಬವನ್ನು ಮಾಡ್ಕೊಂತೀವಿ. ಮದುವೆ ಕುಟುಂಬ ಆದ ನಂತರ ಕುಟುಂಬಕ್ಕೂ ಕೂಡ ಸಮಯ ಕೊಡಬೇಕು. ಯಾವ ಮಧ್ಯದಲ್ಲಿ, ಅಧಿಕಾರದ ಮಧ್ಯದಲ್ಲಿ, ಸಂಪತ್ತಿನ ಸಂಗ್ರಹದ ಕೆಲಸದ ಮಧ್ಯದಲ್ಲಿ ಕುಟುಂಬಕ್ಕೂ ನಾವು ಸಮಯ ಕೊಟ್ಟು ಅಲ್ಲೊಂದು ಅನ್ಯೋನ್ಯತೆ ಕಾಪಾಡಿಕೊಂಡಿದ್ದೇವೆ ಅಂದ್ರೆ ಅದು ಸಾಧನೆ. ಹಂಗ ಕುಟುಂಬಕ್ಕೆ ನಾವು ಸಮಯ ಕೊಟ್ಟಿದ್ದೆ ಆದ್ರೆ ಮಕ್ಕಳಿಂದಲೂ ಕೂಡ ನಮಗೆ ಗೌರವ ಸಿಗ್ತದೆ. ಮುಂದೆ ನಮ್ಮ ವೃದ್ಧಾಪ್ಯದಲ್ಲಿ ನಾವು ಮಕ್ಕಳಿಂದ ಗೌರವ ಪಡೆಯುವ ಆಗಿರ್ಬೇಕು, ಅದು ಸಾಧನೆ. ಮಕ್ಕಳು ನಮ್ಮನ್ನ ನಿರ್ಲಕ್ಷಿಸಿ ಹೋಗುವಂತಿರ್ಬಾರ್ದು. ಮ್ಯಾಗ ಮ್ಯಾಗ ಕಾಳಜಿ ಮಾಡಿ ಒಳಗೊಳ ನಿರ್ಲಕ್ಷ್ಯತನ ಮಾಡುವಂತನೂ ಇರಬಾರ್ದು. ಅಲ್ಲಿ ಥರದ್ದು ನಾವ್ ಏನ್ ಗಳಿಸಿದ್ರು ಉಪಯೋಗ ಇಲ್ಲ, ಯಾವ ಅಧಿಕಾರದಲ್ಲಿದ್ರೂ ಕೂಡ ಉಪಯೋಗ ಇಲ್ಲ. ಮತ್ತು ನಾವಿರೋ ಊರಲ್ಲಿ ಮರ್ಯಾದೆ ಇರ್ಬೇಕು. ನಾವ್ ಎಲ್ಲಿ ಹೋದ್ರೂ ನಮ್ಗೆ ಒಂದಿಷ್ಟು ಗೌರವ ಇತ್ತು ಅಂದ್ರ ಅದು ಕೂಡ ಒಂದು ಸಾಧನೆ. ಕೊನೆ ಕಾಲದಲ್ಲಿ ವೃದ್ಧಾಪ್ಯದಲ್ಲಿ ನಮ್ಮೊಂದಿಗೆ ನಮ್ಮ ಆರೋಗ್ಯ ಚೆನ್ನಾಗಿರು, ಅದನ್ನು ಕೂಡ ದೊಡ್ಡ ಸಾಧನೆ. ಸಂಪತ್ತಿನ ಗಳಿಕೆಯೊಂದಿಗೆ, ಅಧಿಕಾರದ ಗಳಿಕೆಯೊಂದಿಗೆ ನಾವು ನಮ್ಮ ಕುಟುಂಬದಲ್ಲಿ ನೆಮ್ಮದಿಯನ್ನು ಕಂಡ್ಕೊಂಡಿದ್ದೇವೆ ಅಂತಂದ್ರೆ, ಮತ್ತು ವೃದ್ಧಾಪ್ಯದಲ್ಲಿ ನಮ್ಮ ಮಕ್ಕಳಿಂದ ನಮಗೆ ಗೌರವ ಸಿಕ್ಕು ಒಳ್ಳೆ ಆರೋಗ್ಯ ಇತ್ತು ಅಂದ್ರೆ, ನಾವು ಬದುಕಿರುವ ಸಂದರ್ಭದಲ್ಲಿ ನಾವು ಬದುಕಿರುವ ಊರಿನಲ್ಲಿ ಒಳ್ಳೆ ಗೌರವ ನಮಗಿತ್ತು ಅಂದ್ರೆ, ಇವೆಲ್ಲವುಗಳ ಜೊತೆ ನಮ್ಮಲ್ಲಿ ಒಂದಿಷ್ಟು ಸಂಪತ್ತು ಅಧಿಕಾರನೂ ಕೂಡ ಇತ್ತು ಅಂದ್ರೆ ಅದು ನಿಜವಾದ ಸಾಧನೆ ಆಗ್ತದೆ. ಎಲ್ಲವೂ ಇವತ್ತು ನಾವು ಬಡತನದಾಗಿದ್ದೇವಂದ್ರೂ ಉಪಯೋಗ ಇಲ್ಲ. ಜೀವನ ಕಷ್ಟಮಯ ಆಗಿರ್ತದ, ಅವ್ರ ಕುಟುಂಬದವ್ರು ದ್ವೇಷಿಸ್ತಿರ್ತಾರೆ, ಮಕ್ಕಳು ಕೂಡ ನಮ್ಮನ್ನು ಪ್ರೀತಿ ಮಾಡಕ್ ಸಾಧ್ಯ ಇಲ್ಲ. ನಾವು ಹೆಂಗಿರ್ಬೇಕಂದ್ರೆ ಅಧಿಕಾರದಲ್ಲಿನೂ ಇರ್ಬೇಕು, ಸಂಪತ್ತನ್ನು ಗಡಿ ಗಳಿಕೆ ಮಾಡ್ತಾ ಇರ್ಬೇಕು, ಜೊತೆ ಕುಟುಂಬಕ್ಕೂ ಕೂಡ ಸಮಯವನ್ನ ನೀಡುವಂತಿರ್ಬೇಕು, ಹಾಗೆ ಸಮಾಜಕ್ಕೂ ಕೂಡ ಸಮಯ ನೀಡಬೇಕು. ಸಮಾಜದಲ್ಲಿ ನಮ್ಮ ಊರಲ್ಲಿ ಯಾವಾಗ ಮರ್ಯಾದೆ ಆಗ್ತದಂದ್ರ ಸಮಾಜಕ್ಕೂ ಕೂಡ ನಮ್ಮಿಂದ ಒಂದಿಷ್ಟು ಕೊಡುಗೆ ಸಿಕ್ತಿತ್ತು ಅಂದ್ರೆ ಮಾತ್ರ ನಮ್ಗೆ ಗೌರವ ಇರ್ತದ, ಇಲ್ಲಂದ್ರ ಏ ಇರ್ಬೇಕು ಬಿಡ ಅವನ್ ಪಾಡಿಗವ ಅಂತಂತ. ಸಮಾಜಕ್ಕೂ ಕೂಡ ನಾವು ಸಾರ್ಥಕವಾಗಿ ಬದುಕುವಂತಿರಬೇಕು, ಕುಟುಂಬದಕ್ಕೂ ಕೂಡ ನಾವು ಸಾರ್ಥಕವಾಗಿ ಬದುಕುವಂಥದ್ದು. ಸಂಪತ್ತಿನ ಸಂಗ್ರಹ, ಸಂಪತ್ತಿನ ಸಂಪಾದನೆ, ಅಧಿಕಾರದ ಸಂಪಾದನೆ ನಾವು ಮಾಡಿದ್ದೇ ಆದ್ರೆ ಅದು ನಿಜವಾದ ಸಾಧನೆ. ಧನ್ಯವಾದಗಳು.